ಮತ್ತೆ ಆ ಹೂಗಳ ತೋಟಕ್ಕೆ ಗೋಲ್ಡಿ ಹೋಗ್ತಾನೆ.
ನನಗೀಗ ಮಾಂಸ ತಂದ್ಕೊಡು, ಅದನ್ ತಿಂದ್ರೆ ಕಣ್ಣು ಹೊರಟೋಗ್ಬೇಕು ಅವ್ರದ್ದು.
ಅವನಂಗಂದಿದ ತಕ್ಷಣ ಆ ತಟ್ಟೆಯಲ್ಲಿ ಒಂದು ಮಾಂಸದ ತುಂಡು ಬರುತ್ತೆ. ಮತ್ತೆ ಅವನದನ್ನ ಎತ್ಕೊಂಡು ಅಲ್ಲಿಂದ ಹೋಗ್ಬಿಡ್ತಾನೆ. ಅವ್ನ್ ನೋಡ್ತಾನೆ ನರಿಯ ಮಗು ಗುಹೆಯಲ್ಲಿ ಒಬ್ನೇ ಕೂತಿರ್ತಾನೆ. ಆಮೇಲೆ ಅವನ್ ಮುಂದೆ ಮಾಂಸದ ತುಂಡನ್ನು ಹಾಕ್ಬಿಟ್ಟು ಹೋಗ್ತಾನೆ.
ಅರೇ ವಾ, ಮಾಂಸದ ತುಂಡು! ನನಗ್ ತುಂಬಾ ಹೊಟ್ಟೆ ಹಸಿತಿತ್ತು.
ಹಂಗಂತಂತಹ ಅವನು ಆ ಮಾಂಸದ ತುಂಡನ್ನು ಬೇಗ ಬೇಗ ತಿನ್ಬಿಡ್ತಾನೆ. ಮತ್ತೆ ಅವನ್ಗೆ ನೋಡಕ್ಕೆ ಕಣ್ಣೇ ಕಾಣ್ಸೋದಿಲ್ಲ.
ಅರೆ, ಇದು ಕತ್ಲೆ ಯಾಗಾಯ್ತು? ನನಗೆ ಯಾಕೆ ಏನು ಕಾಣ್ತಾ ಇಲ್ಲ?
ನೋಡ್ತಿದ್ರ ಕಾಡಲ್ಲಿರುವ ಎಲ್ಲಾ ಜಂತುಗಳ ಮಕ್ಕಳಿಗೆ ಸ್ವಲ್ಪ ಜನಕ್ಕೆ ಮಾತಾಡಕ್ಕಾಗಲ್ಲ, ಸ್ವಲ್ಪ ಜನಕ್ಕೆ ಕಣ್ ಕಾಣ್ಸೋದಿಲ್ಲ ಅಂತ ಒಬ್ಬೊಬ್ರಿಗೆ ಈ ತರ ಆಗ್ತಿತ್ತು.